ನಮಸ್ಕಾರ. ನಾವು ಕೆಆರ್ ನಗರ ಪೊಲೀಸ್ ಠಾಣೆ ಎದುರಿಗೆ ನಿಂತು ಈಗ ಪೊಲೀಸ್ ವೃತ್ತ ನಿರೀಕ್ಷಕರ ಜೊತೆ ಚರ್ಚಿಸಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಏನು ವಿಚಾರ ಅಂತ ಅಂದರೆ, ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದು, ಶಾಸಕರ ಊರು ಕೆಸ್ತೂರು ಕೊಪ್ಪಲು. ನಾವು ಪಾಕಿಸ್ತಾನದಲ್ಲಿದ್ದೀವ ಅಥವಾ ಪ್ರಜಾತಂತ್ರ ವ್ಯವಸ್ಥೆ ಇರ್ತಕ್ಕಂಥ ಭಾರತದಲ್ಲಿದ್ದೀವ ಅಂತಕ್ಕಂಥ ಅನುಮಾನ ಸೃಷ್ಟಿಯಾಗ್ತಾ ಇದೆ. ಈ ತಾಲೂಕಿನ ಮುತ್ಸದ್ದಿ ರಾಜಕಾರಣಿಗಳಾದಂತಹ ಎಸ್ ನಂಜಪ್ಪರವರು, ಎಚ್ ವಿಶ್ವನಾಥ್ ಸಾಹೇಬರು, ಮಂಚನಹಳ್ಳಿ ಮಾದೇವರವರು, ಸಾರಾ ಮಹೇಶ್ರವರು ನಿರಂತರವಾಗಿ ಶಾಸಕರಾಗಿ, ಮಂತ್ರಿಗಳಾಗಿ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವರ ಅವಧಿನಲ್ಲಿ ಯಾವುದೇ ಗ್ರಾಮಗಳಲ್ಲಿ ಯಾವುದೇ ಫ್ಲೆಕ್ಸನ್ನು ಹರಿದಿರ್ತಕ್ಕಂಥದ್ದಿಲ್ಲ. ಆದರೆ ಕೆಸ್ತೂರು ಕೊಪ್ಪಲಿನಲ್ಲಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರಿ ಅಲ್ಲಿನ ಗ್ರಾಮದ ಎಚ್ ವಿಶ್ವನಾಥ್ ಸಾಹೇಬ್ರವರ, ಸಾರಾ ಮಹೇಶ್ ಅಣ್ರವರ, ಅಮಿತ್ರವರ ಅಭಿಮಾನಿಗಳು, ಸ್ನೇಹಿತರು ಕಟ್ಟಿದಂತಹ ಫ್ಲೆಕ್ಸನ್ನು ಕಾಲ್ನಲ್ಲಿ ಒದ್ದಿ ಉಣಿಸಿ ನೂರಾರು ಜನಗಳು ಸೇರಿಕೊಂಡು ಆಕ್ರೋಶವನ್ನು ವ್ಯಕ್ತಪಡಿಸಿದಾರಲ್ಲ, ನಾನು ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರ ಶಾಸಕರು ಅಥವಾ ಒಂದು ಸಮುದಾಯದ ಶಾಸಕರು ಅಂತಕ್ಕಂಥ ಅನುಮಾನ ಇವತ್ತು ತಾಲೂಕಿನೆಲ್ಲೆಡೆ ಬರ್ತಾ ಇದೆ. ನಾಳೆ ಶ್ರೀರಾಮ ರಥೋತ್ಸವ, ಚುಂಚನಕಟ್ಟೆಯನ್ನು ಅಭಿವೃದ್ಧಿಪಡಿಸ್ತಕ್ಕಂತಹ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದಂತಹ ಸಾರಾ ಮಹೇಶ್ ಅಣ್ರವ್ರ ಫ್ಲೆಕ್ಸ್ ಏನಿಲ್ಲ ಅಲ್ಲಿ, ನಾವು ಅದನ್ನು ಕೇಳ್ತಾ ಇಲ್ಲ. ನೀವು ಮಾನ್ಯ ಶಾಸಕರೇ ಫ್ಲೆಕ್ಸ್ ಕಟ್ಸಿದಿರಲ್ಲ, ಕುಪ್ಪೆ ಪಂಚಾಯತಿ ವ್ಯಾಪ್ತಿಗೆ ಒಳಪಡ್ತದೆ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ. ಆ PDO ಹತ್ರ ನೀವೇನಾದರೂ ಪರ್ಮಿಷನ್ ತೊಗೊಂಡಿದ್ದೀರಾ? ಶ್ರೀರಾಮ ಮತ್ತು ಸೀತಾಮಾತೆ ಹಾಗೂ ಆಂಜನೇಯನ ಮೂರ್ತಿಗಳಿಗಿಂತಲೂ ಜಾಸ್ತಿ ನಿಮ್ಮ ಮತ್ತು ನಿಮ್ಮ ತಂದೆಯವರ ಫ್ಲೆಕ್ಸ್ಗಳಿದೆಯಲ್ಲ, ನಾವೇನಾದರೂ ಪ್ರಶ್ನೆ ಮಾಡಿದ್ದೀವಾ? ನಿಮ್ಮ ಫ್ಲೆಕ್ಸ್ಗಳನ್ನ ಸಾಲಿಗ್ರಾಮ, ಮಿರ್ಲೆ, ಅಂಕನಹಳ್ಳಿ, ಚಿಕ್ಕನಾಯಕನಹಳ್ಳಿ, ಬಳ್ಳೂರು, ಮುಂಡೂರು, ಮೇಲೂರು, ಗುಳಿನತ್ಕುಪ್ಪೆ, ಮುಂಜನಹಳ್ಳಿ, ಹಲವಾರು ಒಕ್ಕಲಿಗ ಸಮುದಾಯದ ಗ್ರಾಮಗಳಲ್ಲಿ ಕಟ್ಟಿದಾರಲ್ಲ, ನಮ್ಮ ಸಮುದಾಯದವರು ಕೂಡ ನಿಮ್ಮ ಫ್ಲೆಕ್ಸನ್ನು ಹೀಗೆ ಹರಿತಾ ಇದ್ದಾರಾ? ನೀವೊಬ್ಬರು ಶಾಸಕರಾಗಿ ನಿಮ್ಮ ಗ್ರಾಮದಲ್ಲಿ ಈ ರೀತಿ ಹರಿದಿರೋದ್ರ ಬಗ್ಗೆ ಏನಂತ ಹೇಳ್ತೀರಿ ನೀವು? ನಾವು ಇದಕ್ಕೆ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳುವಂಥದ್ದಲ್ಲ. ಕೆಆರ್ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅನ್ನೋದಾದರೆ ಸಾಲಿಗ್ರಾಮ ಮತ್ತು ಕೆಆರ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಆ ಯಾವ ತಿಳಿಗೇಡಿ ಈ ರೀತಿ ಮಾಡಿದಾನೆ, ಆ ತಿಳಿಗೇಡಿಗೆ ಪ್ರಚೋದನೆಯನ್ನು ಕೊಟ್ಟವ್ರು ಯಾರು, ಅವನನ್ನು ಬಂಧಿಸಿ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಈ ಕೋಮು ಸೌಹಾರ್ದತೆ ಆಗಬೇಕು, ಕೋಮು ಗಲಭೆ ಆಗಬಾರ್ದು. ನೀವು ಶಾಸಕರಾಗಿದ್ದೀರಿ, ಜನ ನಿಮಗೆ ಮ್ಯಾಂಡೇಟ್ ಮಾಡಿದ್ದಾರೆ ಅಂತ ಹೇಳ್ತೀರಿ. ನೀವೊಬ್ಬರು ಶಾಸಕರಾಗಿ ನಡ್ಕೊಳ್ಳೋದು ಇದೇ ರೀತಿನ? ನಿಮ್ಮೂರಿನಲ್ಲೇ ಬೇರೆ ಎಚ್ ವಿಶ್ವನಾಥ್ ಅಂತ ಮುತ್ಸದ್ದಿ ರಾಜಕಾರಣಿಗಳು, ಅವ್ರ ಮಗ ಅಮಿತ್ ಅವರು ನಿಮ್ಮ ಸಮುದಾಯದವರು, ಜಾತ್ಯತೀತ ಮನೋಭಾವವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಸಾರಾ ಮಹೇಶನ್ರವರು ಸುಮಾರು 15 ವರ್ಷಗಳ ಕಾಲ ಶಾಸಕರಾಗಿ ಈ ತಾಲೂಕಿನಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಸಾಲಿಗ್ರಾಮದಲ್ಲಿ ನೀವು 2 ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಲ್ಲ ಶಾಸಕರ ಊರಿನಲ್ಲೇ, ಮಹೇಶಣ್ಣ ಅವ್ರ ಊರಲ್ಲೇ, ಅಲ್ಲಿ ಈ ರೀತಿ ನಿಮ್ಮ ಬಗ್ಗೆ ನಡ್ಕೊಂಡ್ರ? ಇದೇನಾ ನೀವು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಶಾಸಕರಾಗಿ ನಡ್ಕೊಳ್ತಕ್ಕಂಥ ರೀತಿ? ಇದನ್ನು ಖಂಡಿಸ್ತಾ ಇದ್ದೀವಿ. ಮಾನ್ಯ ವೃತ್ತ ನಿರೀಕ್ಷಕರವ್ರಿಗೆ ಮನವಿಯನ್ನು ಮಾಡಿದ್ದೀವಿ. ಬೆಳಿಗ್ಗೆ 7 ಗಂಟೆ ಒಳಗಡೆ ಆ ತಿಳಿಗೇಡಿ ಅವನು ಯಾವನೇ ಆಗಿರ್ಬೋದು, ಅವನಿಂದ ಯಾವುದೇ ಶಕ್ತಿ ಇರ್ಬೋದು, ಯಾವನೇ ಪ್ರಚೋದನೆ ಮಾಡಿರ್ಬೋದು, ಅವನ್ನ ಬಂಧಿಸಿ ಅವನ ಮೇಲೆ ಪ್ರಕರಣವನ್ನು ದಾಖಲು ಮಾಡಿಕೊಳ್ಳಿಲ್ಲ ಅಂದರೆ JDS ಪಕ್ಷ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಕೆಆರ್ ನಗರದಲ್ಲಿ ಮತ್ತು ಸಾಲಿಗ್ರಾಮದಲ್ಲಿ ಉಗ್ರ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಹೇಳ್ತಾ, ಇವತ್ತು ಆಲ್ರೆಡಿ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸಾರಾ ಮಹೇಶನ್ರವರ, ಎಚ್ ವಿಶ್ವನಾಥ್ರವರ ಅಭಿಮಾನಿಗಳು ಈಗಾಗಲೇ ಮಾನಸಿಕವಾಗಿ ಭಾಳ ನೊಂದಿದ್ದಾರೆ. ಇದು ಬೆಳಕಿಗೆ ಬಂದಿರತಕ್ಕಂಥ ಒಂದು ಪ್ರಕರಣ, ನೂರಾರು ಪ್ರಕರಣಗಳು ನೀವು ಶಾಸಕರಾದ ಮೇಲೆ ಆಗಿದ್ದಾವೆ. ಇದ್ರ ಬಗ್ಗೆ ನೀವೇನು ಕ್ರಮ ತಗೊಂಡಿದ್ದೀರಿ ಅಂತ ಹೇಳ್ತಾ, ನಾಳೆ ಶ್ರೀರಾಮ ರಥೋತ್ಸವ ಇದೆ. ನಾವೆಲ್ಲರೂ ಕೂಡ ರಾಮನ ಭಕ್ತರು, ರಾಮನ ಬೈಲಿನಲ್ಲಿ ಅನ್ನವನ್ನು ಬೆಳ್ತಕ್ಕಂಥವ್ರು. ನಿಮಗೆ ನಾನು ಈ ಮುಖೇನ ತಿಳಿಸ್ತಕ್ಕಂಥದ್ದು, ನಿಮ್ಮೂರಿನ ಅವನು ಯಾವ ತಿಳಿಗೇಡಿದ್ದಾನೆ ಅವನ ಮೇಲೆ ಪ್ರಕರಣವನ್ನು ದಾಖಲಿಸಿ ಅವನಿಗೆ ತಕ್ಕ ಶಾಸ್ತಿ ಆಗಬೇಕು. ಯಾವುದೇ ಗ್ರಾಮಗಳಲ್ಲಿ ಯಾವುದೇ ಪಕ್ಷದವರಾಗಲಿ, ಈ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಸಾಕಷ್ಟು ಜನ ಸ್ನೇಹಿತರಿದ್ದಾರೆ ನಮಗೆ, ಭಾಜಪದಲ್ಲಿದ್ದಾರೆ, ಅವ್ರವ್ರ ಪಕ್ಷ ಅವ್ರಿಗೆ ಹೆಚ್ಚು. ಅದು ಬಿಟ್ಟು ಬೇರೆ ಪಕ್ಷದವರ ಫ್ಲೆಕ್ಸ್ ಹರಿತಕ್ಕಂಥದ್ದು, ಆ ನಾಯಕರುಗಳಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತಕ್ಕಂಥದ್ದು, ಈ ಸಂಸ್ಕೃತಿಯನ್ನು ಬಿಡಬೇಕು. ಬಿಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಸಂದೇಶವನ್ನು ಸಾರ್ತಾ ಠಾಣೆಯ ಮುಖೇನ ಪೊಲೀಸ್ ಅಧಿಕಾರಿಗಳಿಗೆ ಈಗಾಗಲೇ ತಿಳಿಸಿದ್ದೀವಿ. ಮಾನ್ಯ SP ಅವ್ರಿಗೆ ಮತ್ತು ಅಡಿಷನಲ್ SP ಅವ್ರಿಗೆ ಹಾಗೂ ವೃತ್ತ ನಿರೀಕ್ಷಕರವ್ರಿಗೆ ಇದ್ರ ಮುಖೇನ ನಾವು ಮನವಿ ಮಾಡ್ತಾ ಇದ್ದೇವೆ. ಆ ವ್ಯಕ್ತಿ ಯಾರಿದ್ದಾರೆ ಅವ್ರನ್ನ ಬೆಳಿಗ್ಗೆ ಒಳಗೆ ಅರೆಸ್ಟ್ ಮಾಡಬೇಕು. ಇಲ್ಲ ಅಂದರೆ ನಾಳೆ ನಾವು ಕೆಆರ್ ನಗರ ಮತ್ತು ಸಾಲಿಗ್ರಾಮ ಎರಡು ತಾಲೂಕಿನ ವತಿಯಿಂದ ಉಗ್ರ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ. ನಮಸ್ಕಾರ.